ಮಾಜಿ ಶಾಸಕ ಪಾಟೀಲ್ ಎಲ್ಲಿಯವರೆಗೆ ಬಿಜೆಪಿಯಲ್ಲಿದ್ರೋ ಅವರಿಗೆ ಕೆರೆ ತುಂಬಿಸೋದು ಉತ್ತಮವಾದ ಯೋಜನೆ ಎಂದು ಭಾಷಣ ಮಾಡ್ತಿದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗ ಹೋದ್ರೋ ಅಂದಿನಿಂದ ಅವರಿಗೆ ಈ ಯೋಜನೆ ಕೆಟ್ಟದಾಗಿ ಹೋಗಿದೆ ಎಂದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಬುಧವಾರ ಹೇಳಿದರು. ಮುಂಡಗೋಡ್ ತಾಲೂಕಿನ ಬಾಚಣಕಿ ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ ನಡೆಸಿ ಮಾತನಾಡಿದ ಅವರು, ರೈತರಿಗೆ ಆರುನೂರು ಕೋಟಿ ರೂಪಾಯಿ ನೀರಾವರಿ ಯೋಜನೆಯನ್ನ ತಂದ ಶಾಸಕರು ಬೇಕೋ ಅಥವಾ ಈ ಯೋಜನೆಯನ್ನ ಬಂದ್ ಮಾಡಿಸುವ ಶಾಸಕರು ಬೇಕೋ ಎಂದು ಜನರೇ ನಿರ್ಧರಿಸಲಿ. ಇದು ನಮ್ಮ ಮುಂದಿರುವ ಸವಾಲಾಗಿದೆ.
ನಮ್ಮ ಮಾಜಿ ಶಾಸಕ ದಿನ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನ ಹೇಳಿದ. ನಾ ಇವತ್ತು ಬೆಳಿಗ್ಗೆ ಪತ್ರಿಕೆ ಓದಿದೆ. ಅವ್ರು ಎಲ್ಲಿ ತನಕ ಬಿಜೆಪಿಯಲ್ಲಿ ಇತ್ತು ಅಲ್ಲಿ ತನಕ ಎಲ್ಲಾ ಕಾರ್ಯಕ್ರಮಕ್ಕೆ, ಕೆರೆ ಹೂಳೆತ್ತು ಕಾರ್ಯಕ್ರಮಕ್ಕೆ ಎಲ್ಲಾದ್ರೂ ಬಹಳ ಚಲೋ ಅಂತೇಳಿ ನಮ್ಮ ಕಣ್ ಮುಂದೆ ಭಾಷಣ ಮಾಡ್ತಾ ತಿಳ್ತಿತ್ತು. ಯಾವಾಗ ಕಾಂಗ್ರೆಸ್ಸಿಗೆ ಹೋದ್ರು ಅವಾಗ ನೀರಾವರಿ ಯೋಜನೆ ಕೆಟ್ಟದಾಗೋಯ್ತು. ನಾನು ಕೇಳ್ತೇನೆ ತಾಲೂಕಿನ ರೈತರಿಗೆ, ಈ ತಾಲೂಕಿನ ರೈತರಿಗೆ ನೀರಾವರಿ ಯೋಜನೆ ಆರ್ನೂರು ಕೋಟಿಯಲ್ಲಿ ಮಾಡ್ತಾ ಇದ್ದೇವೆ. ಆರ್ನೂರು ಕೋಟಿ ನೀರಾವರಿ ಯೋಜನೆ ಮಾಡ್ತಕ್ಕಂಥ ಶಾಸಕ ಬೇಕು, ಆರ್ನೂರು ಕೋಟಿ ನೀರಾವರಿ ಯೋಜನೆ ಬಂದ್ ಮಾಡ್ತಕ್ಕಂಥ ಶಾಸಕ ಬೇಕು. ಇದು ನಮ್ಮ ಕಡೆ ಮುಂದಿರ್ತಕ್ಕಂಥ ಸವಾಲು. ನಮ್ಮನ್ನ ವಿವಾದ ಮಾಡಿ ಆಕ್ಷೇಪ ಇಲ್ಲ, ಆದ್ರೆ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ, ಕೃಷಿಕ, ರೈತ ಅವನ ಬದುಕು ಹತ್ರ ಆಗ್ತಕ್ಕಂಥ ಒಂದು ಒಳ್ಳೆ ಯೋಜನೆ ಅಂತಂದಿದ್ದೇವೆ. ಯಾವೇ ನಮ್ಮ ವಿರೋಧಿ ಬೇಕಾದಿರಲಿ, ಒಳ್ಳೇದು ಮಾಡಿದ್ರೆ ಒಳ್ಳೇದು ಹೇಳತಕ್ಕಂಥ ಮನಸ್ಥಿತಿ ಇರಬೇಕು. ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ, ರೈತ ಮತ್ತು ಕೃಷಿ ಕಾರ್ಮಿಕರಿಗೆ ಒಳ್ಳೇದಾಗ್ತಕ್ಕಂಥ ಯೋಜನೆ ಬಂದಾಗ ಒಂದು ಪ್ರಾಂಜಲ ಮನಸ್ಸಿನಿಂದ ಇನ್ನೂ ಬೇಗ ಆಗ್ಬೇಕಿತ್ತು ಅಂತ ಅದು ಹೇಳ್ಬೇಕಿತ್ತು. ಬಹಳ ಲೇಟ್ ಆಯ್ತು, ಇನ್ನೂ ಬೇಗ ಆಗ್ಬೇಕಿತ್ತು ಹೇಳಿ ಮಾತನ್ನ ಅದು ಹೇಳಿ ಮರ್ಯಾದೆ ಇಟ್ಕೊಳ್ಬೇಕಿತ್ತು. ಅದನ್ನೆಲ್ಲ ಬಿಟ್ಟು ಈ ಯೋಜನೆಯ ಬೋಗಸ್ಸು, ಯಾವ್ಯಾವ ಕಾಲಕ್ಕೆ ರಸ್ತೆ ಕಳೆದೋಗಿತ್ತು, ಆ ಆ ಇತಿಹಾಸವನ್ನ ಕೆಳಕಿಡ್ತೇವೆ. ರಸ್ತೆನೇ ಕಳೆದೋಗಿದ್ದ ನೀವು ಕಾಲ ನಾವು ಕೇಳಿದ್ದೇವೆ, ನೋಡಿದ್ದೇವೆ. ರಸ್ತೆನೇ ಕಳೆದೋಗಿ ಇಂಜಿನಿಯರ್ ಸಸ್ಪೆಂಡ್ ಆಗಿ ಜೀವ ಇಟ್ಕೊಂಡಿದ್ದನ್ನು ನೋಡಿದ್ದೇವೆ ನಾವು. ಅದನ್ನ ಯಾವ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡೋದಕ್ಕೆ ನಾನು ಬಯಸೋದಿಲ್ಲ. ಆದರೆ ದಯವಿಟ್ಟು ವಿನಂತಿ ಮಾಡ್ತೇನೆ, ನಾವು ಯಾವ ಪರ್ಮನೆಂಟ್ ಅಲ್ಲ. ದಿವಂಗತ ರಾಮಕೃಷ್ಣ ಹೆಗಡೆ ಇಷ್ಟು ಮಹಾನ್ ಡ್ಯಾಮ್ಗಳನ್ನ ಕಟ್ಟೋದ, ಆ ಪುಣ್ಯಾತ್ಮ ಸಂಜೀವಿನಿ ಆಗಿ ಉಳಿದಿಲ್ಲ, ಅವನು ದಿವಂಗತ ಆದ. ಇವತ್ತಿಗೂ ಆ ರಾಮಕೃಷ್ಣ ಹೆಗಡೆ ಮಾಡಿರ್ತಕ್ಕಂಥ ಕೆರೆ ಇದೆ, ಅದು ಈ ಮುಂಡಗೋಡು ಜನರ ಜೀವನಾಡಿಯಾಗಿ ಮುಂಡಗೋಡು ರೈತರ ಬದುಕಿಗೆ ಒಂದು ರೀತಿ ಇವತ್ತು ಕೂಡ ಜೀವಂತಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಕೃಷಿಕ ಹಾಗೂ ಕಾರ್ಮಿಕರ ಬದುಕು ಹಸನಾಗಿಸುವಂತಹ ಯೋಜನೆಯನ್ನ ತಂದಿದ್ದೇನೆ. ಈ ಯೋಜನೆ ತಡವಾಗಿದೆ ಎಂದು ಹೇಳಬಹುದಿತ್ತು. ಅದನ್ನು ಬಿಟ್ಟು ಈ ಯೋಜನೆಯೇ ಸರಿಯಿಲ್ಲ ಎಂದು ಹೇಳೋದು ಎಷ್ಟು ಸರಿ? ನಾವು ಯಾರೂ ಶಾಶ್ವತವಲ್ಲ. ನಾವು ಮಾಡಿದ ಯೋಜನೆಗಳು ಮಾತ್ರ ಶಾಶ್ವತವಾಗಿರುತ್ತವೆ. ಕೆರೆಗಳಿಂದ ನೀರು ತುಂಬಿಸುವ ಯೋಜನೆ ಒಳ್ಳೆಯದಾಗೋದಿಲ್ಲ ಎಂದು ಹೇಳೋದಾದ್ರೆ ನೀವು ರೈತರನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದೀರಿ? ಚುನಾವಣೆ ಬಂದಾಗ ನನ್ನನ್ನ ಟೀಕೆ ಮಾಡಿ, ರೈತರಿಗೆ ಬಂದ ಯೋಜನೆಗಳ ಬಗ್ಗೆ ಟೀಕೆ ಮಾಡಬೇಡಿ. ರೈತರಿಗೆ ಮೋಸ ಮಾಡುವ ಕೆಲಸವನ್ನ ಯಾವತ್ತೂ ಮಾಡೋದು ಬೇಡ. ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಹತ್ತೊಂಬತ್ತು ವರ್ಷಗಳ ಕಾಲ ಈ ತಾಲೂಕು ಬರಗಾಲ ಕಂಡಿದೆ. ಈ ಬರಗಾಲದಿಂದ ದೂರ ಮಾಡಬೇಕೆಂಬ ಉದ್ದೇಶದಿಂದ ದೂರದೃಷ್ಟಿಯ ಯೋಜನೆಯ ಕಾರಣ ಬಸವರಾಜ ಬೊಮ್ಮಾಯಿಯವರ ಮಾರ್ಗದರ್ಶನದಿಂದ ಈ ಯೋಜನೆ ತರಲು ಸ್ಫೂರ್ತಿಯಾಗಿದೆ. ರೈತ, ಸೈನಿಕ ಹಾಗೂ ಕಾರ್ಮಿಕ ಈ ಮೂರು ವರ್ಗದವರು ಗೌರವದಿಂದ ಬದುಕಬೇಕು ಎನ್ನುವುದು ನನ್ನ ಆಸೆ. ಮಳೆಗಾಲದೊಳಗಾಗಿ ಯಾರೋ ಟೀಕೆ ಮಾಡಿದ್ದಾರೋ ಕೆರೆಗಳಿಗೆ ನೀರು ಅವರ ಕಣ್ಣ ಮುಂದೆಯೇ ತುಂಬಿಸಿ ತೋರಿಸುತ್ತೇನೆ ಎಂದು ಸವಾಲು ಹಾಕಿದ್ರು.
ಚುನಾವಣೆಗಳು ಬಂದ ಬೇಕಾ ನಮ್ಮ ಟೀಕೆ ಮಾಡಿ, ನಮ್ಮ ವೈಯಕ್ತಿಕ ಟೀಕೆ ಮಾಡಿ, ಬೇಕಾದ್ದು ಮಾಡಿ. ಅದು ರೈತರು ಬಂದಂತ ಯೋಜನೆಯನ್ನ ಟೀಕೆ ಮಾಡಬೇಡಿ. ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಯಾವ ಕಾಲಕ್ಕೂ ಮಾಡಬೇಡಿ. ದೇವರು ಮತ್ತೆ ನಿಮ್ಗೆ ಅನ್ನ ಕೊಡೋದಿಲ್ಲ ರೈತರ ಕಡೆ. ಅದು ನಾವು ಮಾಡಿರ್ತಕ್ಕಂಥ ಯೋಜನೆ ಯಾವುದು ತಾತ್ಕಾಲಿಕ ಅಲ್ಲ. ನಾವು ಮಾಡಿರ್ತಕ್ಕಂಥ ಯೋಜನೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳ ತನಕ ಇಂಥ ಒಬ್ಬ ಪುಣ್ಯಾತ್ಮ ಗಡ್ಡ ಬಿಟ್ಕೊಂಡು ಬರ್ತಿದ್ದ, ಭಾಷಣ ಮಾಡ್ತಿದ್ದ, ಒಂದು ಕೆರೆ ನೀರು ಕೊಟ್ಟು ಹೋದ ಹೇಳುವಂತ ಮಾತು ಈ ತಾಲೂಕಿನಲ್ಲಿ ತಲತಲಾಂತರ ತನಕ ಜನ ಮಾತಾಡ್ಲೇಬೇಕಂತ ಯೋಜನೆ ಮಾಡಿದ್ದೀವಿ. ಹಾಗಾಗಿ ದೇಶದಲ್ಲಿ ಮೂರು ಜನರನ್ನ ಗೌರವಿಸಲೇಬೇಕು ನಾವು. ಒಂದು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ರೈತ, ಮತ್ತೊಬ್ಬ ದೇಶವನ್ನು ಕಾಯ್ತಕ್ಕಂಥ ಸೈನಿಕ, ಮತ್ತೊಂದು ಬೆವರಿನ ಹನಿಯಿಂದ ದೇಶವನ್ನು ಕಟ್ಟಿರ್ತಕ್ಕಂಥ ಕಾರ್ಮಿಕ. ಈ ಮೂರು ವರ್ಗವನ್ನ ನಾವು ಯಾವ ಕಾಲಕ್ಕೂ ಕೂಡ ಅವರನ್ನು ದೂರಿಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ನಾನು ದಯವಿಟ್ಟು ಟೀಕಾಕಾರರಿಗೆ ಹೇಳ್ತೇನೆ, ವಿನಂತಿ ಮಾಡ್ತೀನಿ, ದಯವಿಟ್ಟು ರೈತರನ್ನು ಹಂಗಿಸಬೇಡಿ, ರೈತರ ಅಗೌರವದಿಂದ ನೋಡಬೇಡಿ, ರೈತರ ಯೋಜನೆಗಳನ್ನ ಟೀಕೆ ಮಾಡಬೇಡಿ. ನಾನು ಇವತ್ತೇ ಹೇಳೋಗಿರ್ತೇನೆ, ಯೋಜನೆ ಯಾವುದು ವಿಫಲ ಯೋಜನೆ ಅಂತ ಹೇಳಿದ್ದಾರೆ. ಅವ್ರ ಕಣ್ಣು ಮುಂದೆ ಈ ಮಳೆಗಾಲ ಮುಗಿದ ಒಳಗೆ ಅವ್ರ ಕಣ್ಣು ಮುಂದೆ ನೀರನ್ನ ಚಾಲು ಮಾಡಿ ಕೆರೆಗೆ ನೀರು ತುಂಬತಕ್ಕಂಥ ಕಣ್ಣು ಮುಂದೆ ತೋರಿಸುತ್ತೆ. ಆಗ ಗೊತ್ತಾಗತ್ತೆ ಯಾವ ಯೋಜನೆ ವಿಫಲ, ಯಾವ ಯೋಜನೆ ಸಫಲ ಅಂತೇಳಿ.
ನಂತರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್ ಮಾತನಾಡಿ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಶಿವರಾಮ್ ಹೆಬ್ಬಾರ್ ಮಾಡಿದ್ದಾರೆ. ಮುಂದೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ಹೆಬ್ಬಾರ್ ಮತ್ತೊಮ್ಮೆ ಮಂತ್ರಿಯಾಗಲಿದ್ದಾರೆ. ಆದ್ದರಿಂದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಜನರಿಗೆ ತಿಳಿ ಹೇಳಿ ಹೆಚ್ಚಿನ ಮತಗಳಿಂದ ಆಯ್ಕೆ ಮಾಡುವಂತಾಗಲಿ. ಎಲ್ಲಾ ಸಮುದಾಯದ ಮುಖಂಡರು ಈ ಪಕ್ಷದಲ್ಲಿದ್ದೇವೆ. ಆದ್ದರಿಂದ ಬರುವ ಚುನಾವಣೆಯಲ್ಲಿ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸಬೇಕು. ವಿರೋಧ ಪಕ್ಷದಲ್ಲಿ ನಾಲ್ಕು ಜನ ಮುಖಂಡರುಗಳಿಲ್ಲ. ಮತದಾರರಲ್ಲಿ ಹೋಗಿ ಮತ ಕೇಳುವ ಹಕ್ಕಿಲ್ಲದವರು ವಿರೋಧ ಪಕ್ಷದಲ್ಲಿದ್ದಾರೆ. ಸಚಿವರು ಮಾಡಿರುವ ಅಭಿವೃದ್ಧಿ ಕೆಲಸಗಳ ಮೇಲೆ ಮತವನ್ನ ನಾವು ಕೇಳಬೇಕು ಎಂದರು. ಈ ವೇಳೆ ವಿವೇಕ್ ಹೆಬ್ಬಾರ್, ರವಿಗೌಡ ಪಾಟೀಲ್, ನಾಗಭೂಷಣ್ ಹಾವಣಗಿ, ಉಮೇಶ್ ಬಿಜಾಪುರ, ಗುಡ್ಡಪ್ಪ ಕಾತೂರ್, ಕೆಂಜೋಡಿ ಗಲಬಿ, ಅರುಣ್ ಗೊಂದಳೆ, ಜಗದೀಶ್ ಕುರುಬರ್ ಸೇರಿದಂತೆ ಮುಂತಾದವರು ಇದ್ದರು.
Yellapura ತಾಲೂಕ್ ಪಂಚಾಯತ್ ಕಾರ್ಯಾಲಯದ ಮುಂಭಾಗ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ Yellapura, ತಾಲೂಕ್ ಸ್ವೀಪ್ ಘಟಕ, ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಮತದಾರರಲ್ಲಿ ಮತದಾನದ ಕುರಿತು ಜಾಗೃತಿ ಮೂಡಿಸುವ ಹಾಗೂ ನೋಂದಣಿ ಮಾಡಿಸುವ ಕುರಿತು ಜಾಗೃತಿ ಮೂಡಿಸುವ ಜಾಥಾ ನಡೆಸಲಾಯಿತು.
ಜಾಗೃತಿ ಜಾಥಾವನ್ನ Yellapura ತಹಶೀಲ್ದಾರ್ ಗುರುಪ್ರಸಾದ್ ಮತ್ತು ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮಾರ್ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ಎಲ್ಲಾ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕ್ ಪಂಚಾಯತ್, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಜಾಥಾದಲ್ಲಿ ಪಾಲ್ಗೊಂಡು ಬೈಕ್ಗಳಲ್ಲಿ ಸಂಚರಿಸಿ ಘೋಷಣೆ ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಗಿದ್ರು. ತಾಲೂಕ್ ದಂಡಾಧಿಕಾರಿ ಗುರುಪ್ರಸಾದ್ ಮತ್ತು ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮಾರ್ ಒಂದೇ ಬೈಕ್ನಲ್ಲಿ ಮತದಾನದ ಜಾಗೃತಿ ಫಲಕ ಹಿಡಿದು ಮೆರವಣಿಗೆಯಲ್ಲಿ ಸಾಗಿದ್ದು ವಿಶೇಷವಾಗಿತ್ತು.
ಇತ್ತೀಚೆಗೆ ನಿಧನರಾದ ನಿವೃತ್ತ ಪ್ರಾಚಾರ್ಯ ಆಚಾರ್ಯ ಡಾಕ್ಟರ್ ಶ್ರೀಧರ್ ಅಡಿಯವರಿಗೆ ಹದಿನಾಲ್ಕನೇ ದಿನದಂದು ಹರಿಹರೇಶ್ವರ ವೇದ ಪಾಠಶಾಲೆಯ ಪ್ರಾಚಾರ್ಯ ವೇದಮೂರ್ತಿ ಬ್ರಹ್ಮ ಉದಯಮಯ್ಯರ್ ನೇತೃತ್ವದಲ್ಲಿ ಪರಿಷತ್ ಸಭಾಭವನದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಜರುಗಿತು.
ಪರಿಷತ್ ಸಭಾಭವನದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಪವಮಾನ ಹೋಮ, ಅಥರ್ವಣ ವೇದ ಸಂಪೂರ್ಣ ಪಾರಾಯಣ, ನಾಲ್ಕು ವೇದದ ಪಠಣ, ಹವನ ಸೇರಿದಂತೆ ವಿವಿಧ ದೈವಿಕ ಕೈಂಕರ್ಯಗಳನ್ನು ನೆರವೇರಿಸಿ ಮೃತರ ಆತ್ಮಕ್ಕೆ ಸದ್ಗತಿ ಕೋರಲಾಯಿತು. ಬ್ರಾಹ್ಮಣ ಪರಿಷತ್ ಕಾರ್ಯದರ್ಶಿ ವೇದಮೂರ್ತಿ ಸುಬ್ರಹ್ಮಣ್ಯ ಪಂಡಿತ್, ಶಂಕರಗೋಪಿ, ಊರಿನ ಹಿರಿಯ ವೇದ ವಿದ್ವಾಂಸರು, ಹರಿಹರೇಶ್ವರ ವೇದ ಪಾಠಶಾಲೆಯ ವಿದ್ಯಾರ್ಥಿಗಳು ಸಹಕರಿಸಿದರು.
ಉತ್ತರ ಕನ್ನಡ ಜಿಲ್ಲಾ ರಿಕ್ಷಾ ಚಾಲಕ ಮತ್ತು ಮಾಲಕರ ಸಂಘದ ಸಂಘಟನೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಂಘಟನೆಯೊಳಗೆ ಬಿರುಕು ಮೂಡಿಸಲು ಕೆಲವರು ಪ್ರಯತ್ನಿಸುತ್ತಿದ್ದು, ರಾಜಕೀಯವಾಗಿ ಸಂಘಟನೆಗೆ ಕಳಂಕ ತರಲು ಪ್ರಯತ್ನಿಸುತ್ತಿದ್ದಾರೆ ಎಂದು ರಿಕ್ಷಾ ಚಾಲಕರು ದೂರಿದ್ದಾರೆ.
ಕಾರವಾರ ಪೊಲೀಸ್ ವೃತ್ತ ನಿರೀಕ್ಷಕರಿಗೆ ರಿಕ್ಷಾ ಸಂಘಟನೆಯವರು ಮನವಿ ಸಲ್ಲಿಸಿ ರಿಕ್ಷಾ ಸಂಘಟನೆಯವರ ವಿರುದ್ಧ ನೀಡಿರುವ ದೂರನ್ನ ಪರಿಶೀಲಿಸಿ ಕ್ರಮಕ್ಕೆ ಮುಂದಾಗಬೇಕೆಂದು ಕೋರಿದ್ದಾರೆ. ಸಂಘಟನೆಯ ಅಧ್ಯಕ್ಷರಾಗಿರುವ ದಿಲೀಪ್ ಜಿ ಅರ್ಗೇಕರ್, ಉಪಾಧ್ಯಕ್ಷ ಸುಭಾಷ್ ಗುನ್ಗಿ, ಕಾರ್ಯದರ್ಶಿ ರೋಷನ್ ಹರಿಕಂತ್ರ, ಖಜಾಂಚಿ ರಾಜೇಶ್ ಹರಿಕಂತ್ರ ವಿರುದ್ಧ ಇತ್ತೀಚೆಗೆ ಪೊಲೀಸ್ ದೂರು ನೀಡಲಾಗಿದೆ. ಇದಕ್ಕೆ ನಮ್ಮದೇ ಸಂಘಟನೆಯಲ್ಲಿರುವ ರಿಕ್ಷಾ ಚಾಲಕನನ್ನ ಪ್ರಚೋದಿಸಿ ಆತನಿಂದಲೇ ದೂರು ನೀಡುವಂತೆ ಕೆಲ ಸಂಘಟನೆಯವರು ಮತ್ತು ರಾಜಕೀಯ ಪಕ್ಷದವರು ಮುಂದಾಗಿದ್ದಾರೆ. ನಮ್ಮ ರಿಕ್ಷಾ ಸಂಘಟನೆಯ ಸದಸ್ಯರಾಗಿರುವ ಮಂಜು ಪೂಜಾರಿ ಎನ್ನುವವರು ಸ್ಥಳೀಯ ಶಾಸಕರ ಬಗ್ಗೆ ದೃಶ್ಯ ಮಾಧ್ಯಮವೊಂದರಲ್ಲಿ ನೀಡಿದ ಹೇಳಿಕೆ ಬಗ್ಗೆ ನಾವೆಲ್ಲ ಆಕ್ಷೇಪಿಸಿ ಇಡೀ ಸಂಘಟನೆಯ ಬಗ್ಗೆ ಯಾಕೆ ಹೇಳಿದ್ದೀರಿ ಎಂದು ಪ್ರಶ್ನಿಸಿದ್ದೆವು. ತದನಂತರ ಸಂಘದ ನಿಯಮ ಉಲ್ಲಂಘಿಸಿದ್ದಕ್ಕಾಗಿ ಮೂರು ದಿನಗಳ ಕಾಲ ಆತನನ್ನ ಸಂಘಟನೆಯಿಂದ ಹೊರಗಿರಿಸಲಾಗಿತ್ತು. ತದನಂತರ ಆತ ಬೇರೆಯವರ ಕುಮ್ಮಕ್ಕಿನಿಂದ ದೂರೊಂದನ್ನ ಪೊಲೀಸ್ ಠಾಣೆಗೆ ನೀಡಿ ವಿನಾಕಾರಣ ನಮ್ಮ ಸಂಘಟನೆಯ ಪದಾಧಿಕಾರಿಗಳ ವಿರುದ್ಧ ತಪ್ಪು ಮಾಹಿತಿ ಬರುವಂತೆ ಮಾಡಿದ್ದ. ನಂತರ ಆತನಿಗೆ ತಿಳುವಳಿಕೆ ಹೇಳಿ ಪ್ರಕರಣ ಅಲ್ಲಿಗೆ ಇತ್ಯರ್ಥಗೊಂಡು ಎಂದಿನಂತೆ ಮಂಜು ಪೂಜಾರಿ ತನ್ನ ರಿಕ್ಷಾ ಚಾಲನೆ ಶುರು ಮಾಡಿದ್ದ. ಇದೆಲ್ಲ ಮುಕ್ತಾಯವಾಗುವ ವೇಳೆ ಓರ್ವ ಸಂಘಟನೆಯ ಅಧ್ಯಕ್ಷನೆನಿಸಿಕೊಂಡ ವ್ಯಕ್ತಿ ದೂರುದಾರನ ಗಂಟು ಬಿದ್ದು ಆತನಿಗೆ ಪ್ರಚೋದನೆ ನೀಡಿ ಪೊಲೀಸ್ ಪ್ರಕರಣ ದಾಖಲಿಸುವಂತೆ ಕುಮ್ಮಕ್ಕು ನೀಡಿದ್ದ. ನಮ್ಮ ಸಂಘಟನೆಯೊಳಗಿನ ಪ್ರಕರಣ ನಾವೇ ಇತ್ಯರ್ಥಪಡಿಸಿಕೊಳ್ತೇವೆ, ಎಲ್ಲವೂ ಮುಗಿಯಿತು ಎನ್ನುತ್ತಿರುವಾಗ ಹೊರಗಿನ ವ್ಯಕ್ತಿ ಬಂದು ಪ್ರಚೋದನೆ ನೀಡಿ ನಮ್ಮ ಸಂಘಟನೆ ಒಡೆಯುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ರಿಕ್ಷಾ ಸಂಘಟನೆಯವರಿಗೆ ಸೇರಿದ ಪ್ರಕರಣದಲ್ಲಿ ವಿನಾಕಾರಣ ಶಾಸಕಿ ರೂಪಾಲಿ ಮತ್ತು ಅವರ ಪತಿಯ ಹೆಸರು ತಂದು ತೇಜೋವಧೆ ಮಾಡಲು ದುರುದ್ದೇಶ ಹೊಂದಲಾಗಿದೆ. ರಿಕ್ಷಾದವರ ವಿರುದ್ಧ ಯಾವುದೇ ಆಧಾರವಿಲ್ಲದ ಸುದ್ದಿಗಳನ್ನ ನಂಬದೆ ಪ್ರಕರಣ ದಾಖಲಿಸುವ ಮೊದಲು ಪರಿಶೀಲನೆ ನಡೆಸುವಂತೆ ವಿನಂತಿಸುತ್ತೇವೆ ಎಂದು ಮನವಿಯಲ್ಲಿ ರಿಕ್ಷಾದವರು ಕೋರಿದ್ದಾರೆ.
ಒಂದು ಗಲಾಟೆ ಆಯ್ತಲ್ಲ ಇಲ್ಲ ನಮ್ಮ ಆಟೋ ಚಾಲಕರದು, ಅವರು ನಮ್ಮ ನಮ್ಮೊಳಗೆ ಅದು ಗಲಾಟೆ, ಅದು ಏನೋ ಒಂದು ಏನೋ ತಿರುವು ಮುಟ್ತದೋ ಪಾಲಿಟಿಕ್ಸಲ್ಲಿ ಹೋಯ್ತು. ಅದೀಗ ಮುಂದೆ ಪದೇ ಪದೇ ಮತ್ತು ಪುನಃ ಪಾಲಿಟಿಕ್ಸ್ ಮಾಡ್ದ ಅವ್ರು ನಾವು ಪಕ್ಷದವರಲ್ಲ, ನಾವು ಹೊಟ್ಟೆ ಪಕ್ಷದವರು. ಇದನ್ನು ತಗೊಂಡೋಗಿ ನೀವು ಸುಮ್ಮನೆ ಅದು ಪೇಪರಲ್ಲಿ ಪದೇ ಪದೇ ಕೊಡೋದು, ಎಲ್ಲ ಮೀಡಿಯಾದವರು ಬಂದು ನಮಗೆ ತೊಂದರೆ ಕೊಡೋದು, ಎಲ್ಲಿ ಹೋದರೂ ಪಬ್ಲಿಕ್ಕು ನಮಗೆ ಕೇಳ್ತಾ ಇರೋದು ಏನು ನಿಮ್ಮ ಗಲಾಟೆ, ಏನು ನಿಮ್ಮ ಗಲಾಟೆ ಅಂತೇಳಿ. ಇವೆಲ್ಲ ಆಗಬಾರ್ದು ಮುಂದೆ. ನಾವೆಲ್ಲ ಒಂದೇ ಪ ಇದರಲ್ಲಿ ಇದ್ದವರು. ಮನೆಯಲ್ಲೇ ಗಲಾಟೆ ಆದರೂ ನಾಲ್ಕು ದಿವಸ ಆಗ್ತದೆ ಒಂದಾಗಲಿಕ್ಕೆ. ನಾವು ಬೆಳಗ್ಗೆ ಗಲಾಟೆ ಮಾಡಿದರೆ ರಾತ್ರಿ ಒಂದಾಗ್ತೇವೆ. ಇದು ದೊಡ್ಡದೇನಲ್ಲ, ಈ ಸಣ್ಣ ಇದನ್ನು ದೊಡ್ಡದು ಮಾಡಿ ತೋರಿಸಿ ಏನೇನೋ ಆಗಿ ಹೋಗಿದೆ ಇದು. ಇದೆಲ್ಲ ಆಗಬಾರ್ದು ನಮಗೆ.
ಇಂಥ ಸಲುವಾಗಿ ನಾವೊಂದು ಮನವಿ ಕೊಟ್ಟಿದ್ದೇವೆ. ಇಲ್ಲಿ ನಮ್ಮ ಆಟೋ ಚಾಲಕರದ್ದು ಇದರಿಂದ ಎಲ್ಲಿ ಹೋದರೂ ಆಟೋ ಚಾಲಕರದ್ದು ಅಲ್ಲ ಆಟೋ ಚಾಲಕರದ್ದು ಅಂತ ಇದ್ದಾರಲ್ಲ, ಇವೆಲ್ಲ ಆಗಬಾರ್ದು. ಸುಮ್ಮನೆ ಎಷ್ಟೋ ವರ್ಷದಿಂದ ಬದುಕಿದ್ದೇವೆ ನಾವು, ಎಲ್ಲ ಒಂದೇ ನಾವು. ಅದೇ ಸುಮ್ಮನೆ ಗಲಾಟೆ ತಟ್ಟೆ ಯಾಕೆ ಬೇಕು ನಮಗೆ? ನಾವು ಯಾವ ಪಕ್ಷ ಬಂದರೂ ನಮಗೆ ಒಂದೇನೆ. ನಾವು ಆ ಪಕ್ಷ ಈ ಪಕ್ಷದವರಿಂದ ನಾವೇನು ಜೀವನ ಮಾಡ್ತಾ ಇಲ್ಲ. ಈಗ ನಮ್ಮ ಸ್ವತಂತ್ರ ಪಕ್ಷ, ಹೊಟ್ಟೆ ಪಕ್ಷದಿಂದ ಇದ್ದವರು ನಾವು. ಅಂಥದ್ರಲ್ಲಿ ಇರ್ಬೇಕಾದ್ರೆ ನಮಗೆ ಬದುಕಲಿಕ್ಕೆ ಕೊಡಿ. ಇಂಥವೆಲ್ಲ ಮಾಡಿ ಮೀಡಿಯಾದಲ್ಲಿ ಹಾಕೋದು, ಪೇಪರಲ್ಲಿ ಕೊಡು, ಕೇಸ್ ಮಾಡು, ಇಂಥವೆಲ್ಲ ಮಾಡಬೇಡಿ. ಯಾಕೆ ನಮಗೆ ನಾವೇನು ಹೇಳಿ, ನೀವು ಯಾರು ಬಂದರೂ ನಮ್ಗೆ ಒಂದೇನೆ. ಯಾರು ಅವ್ರು ಬರಬೇಕು ಇವರು ಬರಬೇಕು ಅಂತೇಳಿ ನಮಗೇನು ಇದಿಲ್ಲ. ಯಾರು ಬಂದರೂ ನಾವು ದುಡಿದು ದುಡಿಲೇಬೇಕು, ನಾವು ಮಾಡೋ ಕರ್ತವ್ಯ ಮಾಡಲೇಬೇಕು. ಅದ್ರ ಸಲುವಾಗಿ ನಾವು ಯಾವ ಪಕ್ಷದವರೇನಲ್ಲ, ನಾವು ಒಂದು ದುಡಿಮೆ ಮಾಡಿದ್ದೇನೋ ಅವರು ಪ್ರತಿ ದಿವಸ. ಅದು ಎಲ್ಲ ಇಂಥ ಒಂದು ಕಿರಿಕಿರಿ, ಈ ಕುಳು ಕಿರುಕುಳ ಯಾಕೆ ಬೇಕು ನಮಗೆ? ಎಲ್ಲ ಮಾಡಬೇಡಿ ಅಂತೇಳಿ ಒಂದು ಮನವಿ ಕೊಡ್ತಾ ಇದ್ದೇವೆ. ನಮ್ಮ ಸ್ಟ್ಯಾಂಡಿನ ಹೆಸರು ಹಾಳಾಗ್ತಾ ಇದೆ. ಆಗಿದ್ದಾಗೋಯ್ತು, ಹೋಗಿದ್ದೋಯ್ತು, ಇನ್ನು ಮುಂದಾದ್ರು ಇಂಥವೆಲ್ಲ ಆಗಬಾರ್ದು ಅಂತೇಳಿ ನಾವು ನಿಮಗೆ ಮನವಿ ಮಾಡಿ ಕೊಡ್ತಿದ್ದೇವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal.
ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.